ಯಾಕಪ್ಪ
ಏನಪ್ಪ
ಯಾಕೆ ತೆಗ್ದೆಯಾ? ಯಾಕೆ ತೆಗ್ದೆ?
ಹಾ, ನಮ್ಮನ್ನ ಆಚೆ ಕಳ್ಸಪ್ಪ ಅವ್ರು, ನಿನಗಲ್ಲ, ಸಿ ಎಮ್ಗೆ ಇಲ್ಲ.
ನಮ್ಮ ನಮ್ಮ ಕುಣಿಗಳ ಇಟ್ಕೊಂಡು ಕೆಲಸ ಮಾಡ್ಕೊಂಡು ನಮ್ಮನ್ನೇ ಆಚೆ ತಳ್ಸು ಅಂತ ಅಂತೀರಲ್ಲ.
ಆಚೆ ಅಲ್ಲ, ಆಚೆಗೆ ಹೋಗು ಅನ್ನಕ್ಕೆ ನಿನ್ಗೇನು ಪವರ್ ಆಯ್ತು? ಒಳಗೆ ಹೋಗಿದ್ದೀವ ನಾವು?
ಯಾರೀ ಕರೀರಿ, ಮ್ಯಾನೇಜ್ಮೆಂಟ್ ಅವ್ರು ಕರೀರಿ ನಿಮ್ಮವ್ರನ್ನ.
ಒಳಗೆ ಹೋಗಿದ್ದೀವೇನಪ್ಪ?
ಹಲೋ, ಮ್ಯಾನೇಜ್ಮೆಂಟ್ ಅವ್ರು ಕರೀರಿ
ಒಳಗಡೆಗೆ ಹೋಗಿದ್ದೀವ? ಇಲ್ಲ ತಾನೆ.
ಸರ್, ಏನಕ್ಕೆ ವಿಡಿಯೋದವ್ರು ಬಂದಿರೋದು? ಏನು ಇಶ್ಯೂನೇ ಇಲ್ಲ, ಏನಕ್ಕೆ ಬಂದಿದ್ದೀರಾ?
ಮತ್ತೆ ಹಾಂ,
ಏನು ಇಶ್ಯೂನೇ ಇಲ್ಲ, ಏನಕ್ಕೆ ಬಂದಿದ್ದೀರಾ ನೀವು?
ಇಶ್ಯೂ ಇಲ್ವಾ? ಏನಿದು ಇವರೆಲ್ಲ ಏನು ಮಾಡ್ತಾರೆ?
ಅದು ನಮ್ಮ ಎಂಪ್ಲಾಯ್ಸ್ದು, ನಮ್ಮದು ಇಂಟರ್ನಲ್ ಕಮ್ಯುನಿಕೇಷನ್, ನಮ್ದು ಇದು ಮಾಡ್ತೀವಿ. ನೀವು ಯಾಕೆ ಇಲ್ಲಿ ಇದಕ್ಕೆ ಇದು ಬರ್ತಾ ಇದ್ದೀರಿ? ನಾವು ಸಾಲ್ವ್ ಮಾಡ್ಕೋತೀವಿ ನಾವು ಅದನ್ನು.
ಯಾರು?
ನಮ್ದು ನಮಗೆ ಬಿಟ್ಟು ನಮ್ದು ಏನೂ ಇಲ್ಲ.
ಅಲ್ಲ, ಏನು ಹೇಳಿ ಅದು ಹೋಗ್ಲಿ.
ನಮ್ದು ಏನೋ ಅವ್ರದ್ದು ಏನೋ ಅವ್ರಿಗೆ ಇದಕ್ಕೆ ದೀಪಾವಳಿ ಹಬ್ಬಕ್ಕೆ ಅವ್ರಿಗೆ ಫಂಡ್ ಹಾಕ್ಬೇಕಾಗಿತ್ತು, ಅದು ಹಾಕ್ತೀವಿ, ಅದು ಮಾತಾಡ್ತವ್ರೆ.
ಸರ್, ಅದನ್ನೇ ಹೇಳ್ಬಿಡಿ ಸರ್, ಹೋಯ್ತೀವಿ.
ನಮ್ಮ ಮ್ಯಾನೇಜ್ಮೆಂಟ್ನವ್ರು ಬಂದವರೆ ಮಾಡ್ಕೋತೀವಿ.
ನಮ್ಮ ಒಂದು ನಿಮಿಷ ಒಂದು ನಿಮಿಷ
ಪ್ಲೀಸ್.
ಅಲ್ಲ,
ಒಂದು ನಿಮಿಷ ಸರ್,
ಅಲ್ಲ
ಒಂದು ನಿಮಿಷ ಕೇಳಿ ಇಲ್ಲಿ, ಒಂದು ನಿಮಿಷ.
ನಾನು ಹೇಳ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ.
ಅಲ್ಲಲ್ಲ, ನೀವು ನಿಮಗೆ ನಿಮ್ಮ ನಿಮ್ಮ
ಅದನ್ನೇ ಹೇಳ್ಬಿಡಿ, ನಾವು ಹೋಯ್ತೀವಿ ಅಷ್ಟೇ.
ನಿಮ್ಮ ಪರ್ಸ್ನಲ್ ಅಲ್ಲ ರೀ ಅದು, ಪಬ್ಲಿಕ್ ಅವರು.
ಸಂಬಂಧ ಇಲ್ಲ, ಪರ್ಸನಲ್ ಇದು ಪಬ್ಲಿಕ್ ಅಲ್ಲ, ಇದು
ಅದನ್ನೇ
ಯಾವುದು?
ಇದು ಕಂಪನಿ
ಹೇಳ್ಬಿಡಿ,
ಯಾರು ಅವ್ರು?
ಮ್ಯಾಟ್ರ್ ಇದು. ನೀವು ಅವರೆಲ್ಲ ನಮ್ಮ company employees, company related matter ಇದು, ಪರ್ಸನಲ್ ಪಬ್ಲಿಕ್
ಅವ್ರು ಯಾರು ಪಬ್ಲಿಕ್ ಅಲ್ವಾ? ಹಾಂ,
ಹೇಳ್ಸ್ಬಿಡಿ ಅವ್ರ ಕೈಲಿ, ನಾವು ಹೋಯ್ತೀವಿ.
ಅಲ್ಲ ಇದು.
ಆಯಿತು. ಒಂದು ನಿಮಿಷ, ಇದು ಒಂದು
ನೀವು
ಒಂದ್ ನಿಮಿಷ
ನಿಮಿಷ ಕೇಳ್ರಿ.
ಸುಮ್ಮನೆ ಬಂದು ಹಂಗಾಮ ಮಾಡಬೇಡಿ ಇಲ್ಲಿ.
ನೀವು ಯಾರು? ನಿಮ್ಮ ಹೆಸರು ಪರಿಚಯ ಇಲ್ಲ ನನಗೆ.
ನಾನು ಶಿವಶಂಕರ್ ಅಂತ ಹೇಳ್ಬಿಟ್ಟು.
ಶಿವಶಂಕರ್ ಅವರೇ ಕೇಳಿ ಇಲ್ಲಿ.
ಹಾಂ,
ಈಗ ಈಗ
ಹೇಳಿ ಹೇಳಿ.
ನೀವು ಸುಮ್ಮನೆ ಬಂದು ಬಂದು ಇಲ್ಲಿ ಇಲ್ಲದೆ ಇರೋದೆಲ್ಲ ಕ್ರಿಯೇಟ್ ಮಾಡಬೇಡಿ ಇಲ್ಲಿ.
ಅವ್ರು ಅವ್ರ ಈಗ ಹೇಳಿಕೆ ಒಂದು ನಿಮಿಷ ಕೇಳಿ ಇಲ್ಲಿ.
ಅಲ್ಲಲ್ಲ
ನಾವು ಕ್ರಿಯೇಟ್ ಮಾಡ್ತಿರೋದಲ್ಲ.
ಹಾಂ,
ಈಗ ನಾನು ಕರ್ಕೊಂಬಂದು ಕೂರ್ಸಿದ್ದೇನೇನ್ರಿ ಅವ್ರನ್ನ ಹೊರಗಡೆ?
ಏ ಅವರು ನಾವು ಮಾತಾಡ್ಕೋತೀವಿ, ಪರ್ಸನಲ್ ಅದು ನಮ್ದು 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 internal problems.
ಅಲ್ಲ ರೀ, ಪರ್ಸನಲ್ ರೀ ಅದು, personal, company personal,
ಏನು?
It is not a ಇದು ಪಬ್ಲಿಕ್ ಇಶ್ಯೂ.
company personal ರೀ ಇದು.
ಹೌದಾ?
ಹೌದು, ಕಂಪ್ನಿ ಪರ್ಸನಲ್. ಅವರು ನಮ್ಮ ನಡೀತಾ ಇರೋದು.
ನಮ್ದು ಇಂಟರ್ನಲ್ ಇಶ್ಯೂನೇ ಇದು
ಹಾಂ,
ನೀವು ಯಾಕೆ ಇಂಟರ್ಫಿಯರ್ ಆಗ್ತಿದ್ದೀರಾ?
ನಾವು ಬರಂಗಿಲ್ವಾ
ನಮ್ದು ಇಂಟರ್ನಲ್.
ಯಾಕೆ ಬರ್ಬೇಕು ಹೇಳಿ?
ಮೀಡಿಯಾದವರು?
ಯಾಕೆ ಬರ್ಬೇಕು ಹೇಳಿ?
ಮೀಡಿಯಾದವರು ನಿಮ್ದು ಆಚೆ ಕಡೆ ಏನಾದ್ರೆ ಗಲಾಟೆ ಆದಾಗ ಮಾತ್ರ ಬನ್ನಿ ಸರ್.
ಯಾಕೆ ಬರ್ಬೇಕು ಹೇಳ್ರಿ?
ಹಾ, ನೀವು
ನಿಧಾನಕ್ಕೆ ಮಾತಾಡ್ರಿ, ನಿಧಾನಕ್ಕೆ ಮಾತಾಡ್ರಿ, ನಿಧಾನಕ್ಕೆ
ನಿಧಾನಕ್ಕಲ್ರಿ, ನೀವ್ ಯಾಕೆ ಬಂದಿದ್ದೀರ ಹೇಳಿ?
ಆಚೆ ಕಡೆ ಏನಾದ್ರೆ ಇಶ್ಯೂ ಆಗಿ ಆಚೆ ಕಡೆ
ಮಾತಾಡ್ರಿ.
ತಡಿಯ, ಮಾತಾಡ್ಲಿ ಗುರು,
ಬಂದಾಗ ಅವಾಗ ಬನ್ನಿ, ಅವಾಗ
ಕರ್ದಿದ್ದಾರಾ?
ಕುಣಿಗಲ್ಲೇ ಬಂದಿರೋ
ನಿಮ್ಮನ್
ಬನ್ನಿ,
ಮಾತಾಡ್ಲಿ.
ಕರ್ದಿದ್ದಾರಾ?
ವಿಷಯ ಇಲ್ಲ ಇಲ್ಲಿ.
ನಿಧಾನಕ್ಕೆ ಮಾತಾಡಿ.
ನಿಮ್ಮನ್ ಕರ್ದಿದ್ದಾರಾ?
ನಮಗ್ ಕಾಲ್ ಮಾಡಿ ಕರ್ದಿರೋದಕ್ಕೆ
ಸುಮ್ಮನೆ ಬಂದೆಲ್ಲ
ಯಾರು
ನಾವು.
ಮಾಡ್ತೀರ.
ಯಾವನ್ರಿ ಕರ್ದಿರೋನು?
ನಿಮ್ಗೆ ಕೇಳ್ಬೇಕ್ರಿ, ನಿಮ್ಗೆ ಅಂತ ಕೇಳ್ಬೇಕು.
ರೇ, ನೀವು ಗೇಟಿಂದ ಆಚೆ ಪರ್ಮಿಷನ್
ಸುದ್ದಿ ಕೊಟ್
ಏ
ತಗೊಂಡು
ಏನಂದೆ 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 ನೀನು?
ಏನಕ್ಕೆ ಬಿಟ್ರಿ ನೀವು?
ಕೂಗಾಡ್ಬೇಡಿ ಅಷ್ಟೇ,
ಗೇಟಿಂದ
ಏನಂದೆ ನೀನು ಮೊದಲು?
ನಿಧಾನಕ್ಕೆ ಮಾತಾಡಿ, ಕೂಗಾಡ್ಬೇಡಿ.
ಪರ್ಸನಲ್ ಅಲ್ಲ
ಯಾರು ಏನ್
ಏನು ಉಪಯೋಗಿಸ್ತೆ ಪದನ?
ಮಾತಾಡು, ಇದು
ನಾವು
ರೀ
ಕಂಪ್ನಿ
ನಿಧಾನಕ್ಕೆ ಮಾತಾಡು.
ಏನಂದ್ರೆ ರೇ, ನೀವು ಪರ್ಮಿಷನ್ ತಗೊಂಡು
ಏಯ್, ನಿಧಾನಕ್ಕೆ ಮಾತಾಡಪ್ಪ ನೀನು.
ರೇ ಸ್ವಾಮಿ, ನೀವು ಪರ್ಮಿಷನ್ ತಗೊಂಡು ಒಳಗಡೆ ಬರ್ಬೇಕು.
ನಾಳೆ
ಪರ್ಮಿಷನ್ ಒಳಗಡೆ ಬರ್ಬೇಕಿಲ್ಲ.
ನೀನು ನಾನು ನಾನು ಕುಣಿಗಲ್ಲೇ
ಕುಣಿಗಲ್ ಬಂದು ಯಾರ ಹತ್ರ ಮಾತಾಡ್ತಾ ಇದೀಯ ನೀನು?
ಇಲ್ಲ ಇಲ್ಲ, ಇದು
ಕಣ್ರಿ.
ಗೊತ್ತಾಯ್ತಾ?
ಕಂಪ್ನಿ, ಇದು
ನಾವು
ಅಣ್ಣ,
ನಾವು
ಕಂಪನಿದು
ಅಣ್ಣ,
ಕುಣಿಗಲ್ಲೇ.
ಪ್ರೊಸೀಜರ್ ಇದೆ, ರೂಲ್ಸ್ ಇದೆ.
ಗೊತ್ತಾಯ್ತಾ?
ಈ ಅನ್ನೆಸರಿ ಬರಂಗಿಲ್ಲ.
ಪರ್ಮಿಷನ್ ತಗೊಂಡು ಪರ್ಮಿಷನ್ ತಗೊಂಡು ಒಳಗೆ
ನೀವ್ ಯಾರೇ ಇರಿಯಪ್ಪ, ಮೀಡಿಯಾದಾರ ಇರ್ಬೋದು, don't come like this.
ಯಾರಾದ್ರೂ ಆಗಿರ್ಲಿ,
ಅಲ್ಲ,
ಪರ್ಮಿಷನ್ ಕೇಳ್ಕೊಂಡು ಒಳಗಡೆ ಬರ್ರಿ ಅಂತ ಹೇಳ್ತಾ
ನೀವು don't come like this.
ನೀವು ಕೇಳ್ರಿ, ಕುಣಿಗಲ್ಲಲ್ಲೇ ಇರೋದ್ ನೀವು, ಹೊರಗಡೆ ಇಲ್ಲ.
ಇರೋದು. ಸೀದಾ
ಕುಣಿಗಲ್ಲೇ ಇರೋದು.
ಮತ್ತೆ ಯಾಕೆ ಬಂದ್ರಿ ಅಂತ ಕೇಳಿದ್ರೆ ಅರ್ಥ ಏನು?
ಅಲ್ಲ, ಯಾಕೆ ಬಂದಿದ್ದಲ್ಲ, ಪರ್ಸನಲ್ ವಿಷಯ, ಪರ್ಸನಲ್ ವಿಷಯ ಇದು,
ಪರ್ಮಿಷನ್ ತಗೊಂಡು
ವಿಚಾರ ಹೇಳಿ. ನಮ್ಗೆ ಇಲ್ಲಿ ಯಾರೋ ಕಾಲ್ ಮಾಡಿ
ಕಂಪ್ನಿ ಪರ್ಸನಲ್ ವಿಷಯ.
Please ಬೇಡ ಇವರು.
ಅದನ್ನೇ ಹೇಳಿ, ನಾವು ಹೋಯ್ತೀವಿ ಅಷ್ಟೇ.
ಕ್ಲಿಯರ್ ಮಾಡ್ಕೋತೀವಿ ದಯವಿಟ್ಟು.
ಈಗ ಒಂದ್ ನಿಮಿಷ ಗುರು, ನೀವು ಬಗೆ ತಡಿಯಪ್ಪ, ಏ ತಡಿ ಗುರು ಒಂದ್ ನಿಮಿಷ.
ಕಳ್ಸಿವ್ರನ್ನ ಆಚೆ ಫಸ್ಟ್. ನಾವು ನಾವೇ ಇದು ಮಾಡೋಣ.
ನಮಗೆ ಗೊತ್ತಿಲ್ಲ.
ಈಗ ಒಂದ್ ನಿಮಿಷ ಕೇಳ್ರಿ.
ಹೇಳಿ.
ಈಗ ನಮ್ಗೆ ಮಾಹಿತಿ ಕೊಟ್ಟಾಗ ನಾವು ಬಂದಿದ್ದೀವಿ.
ಸರಿ.
ನಮ್ಮ ಬಂದವ್ರನ್ನ ಸೌಜನ್ಯವಾಗಿ ಹೇಳಿ ಕಳಿಸ್ಬೇಕಾ, ನಮ್ಮ ಮೇಲೆ ಗಲಾಟೆ ಮಾಡ್ಬೇಕಾ?
ದೌರ್ಜನ್ಯ ಮಾಡ್ಬೇಕು.
ನೀವು ಮಾಡ್ತಾ ಇಲ್ವಾ ಗಲಾಟೆನ? ಇವರು ಗಲಾಟೆ ಮಾಡ್ತಾ ಇಲ್ವೇನ್ರಿ?
ಹೇಳಿ ನಾವು
ನಾವು ನುಗ್ಗ್ ಬಂದ್ವಾ?
ನಮ್ಮಲ್ಲಿ ಇಂಟರ್ನಲ್ ಸಮಸ್ಯೆ ಇದು.
ಸರ್, ನುಗ್ಗ್ ಬಂದ್ವಾ ನಾವು?
ನಮ್ದು ಅವ್ರದ್ದು ಏನೋ ಮಾತುಕತೆ ಮಾಡ್ಕೊತಾ ಇದೀವಿ.
ನುಗ್ಗ್ ಬಂದ್ವಾ ನಾವು?
ಇಲ್ಲಿ ಯಾವುದೇ ರೀತಿ
ದಬ್ಬಾಳಿಕೆ ಮಾಡ್ತಾವ್ರೆ ಇಲ್ಲಿ ಆಡಳಿತ ಮಂಡಳಿ ಅಂತ ಅಂದ್ರೆ.
ನಮ್ದು ಒಂದು ಕುಟುಂಬ, ಕುಟುಂಬದಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಬರ್ತದೆ, ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇರ್ತದೆ.
ಏನಪ್ಪ, ಒಂದ್ ನಿಮಿಷ ಕೇಳ್ರಿ. ನಿಮ್ಮ ಕುಟುಂಬದ ನೀವು ಬಗೆಹರಿಸ್ಕೊಳ್ಳಿ, ನಮ್ಗೇನ್ ಅವಶ್ಯಕತೆ ಇಲ್ಲ.
ಬಗೆಹರಿಸ್ಕೊಂತ
ಇದನ್ನೇ ಸುದ್ದಿ ಮಾಡ್ಬೇಕು ಅಂತ ನಮ್ಗೇನಿಲ್ಲ. ಬಟ್ ನಮ್ ಜೊತೆ ನೀವು ನಡ್ಕೊಂಡಿದ್ದು ಆ ರೂಡ್ ಆಗಿ ಬಿಹೇವಿಯರ್ ಅನ್ನ ನಾವು ಖಂಡಿಸ್ತೀವಿ, ಗೊತ್ತಾಯ್ತಾ?
ನಿಮ್ಮ ಹತ್ರ ರಿಕ್ವೆಸ್ಟ್ ಹಂಗಾರೆ ಏನಕ್ಕೂ ಮೀಡಿಯಾದವ್ರು ಬೇಕಾಗೇ ಇಲ್ಲ ಹಂಗಾದ್ರೆ.
ಆ ಸರ್, ಇದು ಒಳಗಿನ ಸಮಸ್ಯೆ.
ನೀವು ನಡ್ಕೊಳ್ಳೋ ರೀತಿಗೆ ನಾವು ಕಾಯ್ತಾ
ಏನು ತೊಂದರೆ ಇಲ್ಲ.
ಕ್ಲಿಯರ್ ಮಾಡ್ಕೋತಾ ಇದೀವಿ.
ಇರ್ತೀವಿ, ನಾವು ಟೈಮ್ ಯಾರ ಮನೆ ಇಲ್ಲ, ಯಾರ ಮನೆ ಯಾರ ಮನೆ ಪ್ರಾಬ್ಲಮ್
ಒಂದ್ ನಿಮಿಷ, ನಾನು ಹೇಳ್ತಾ ಇದ್ದೀನಿ, ಅವ್ರಿಗೆ ಬೋನಸ್ ನೀವು ಕೊಡ್ತೀರಾ ಬಿಡ್ತೀರಾ ಏನಾರ ಮಾಡ್ಕೊಳ್ಳಿ ನೀವು, ಗೊತ್ತಾಯ್ತೇನ್ರಿ?
ಸರ್ ಇಲ್ಲ, ಇವಾಗ ನಮ್ ನಮ್ದು ಇವಾಗ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಒಂದ್ ನಿಮಿಷ ಕೇಳ್ರಿ, ನೀವ್ ಒಂದ್ ನಿಮಿಷ ಕೇಳಪ್ಪ. ಆಯ್ತು, ನೀನು ಬಿಟ್ಟೆ ಬಿಡು ಬೋನಸ್, ನನ್ಗೇನಾಗಬೇಕು?
ನಮ್ ನಮ್ ಸರ್, ನಾವ್ ಎಂಪ್ಲಾಯ್ ಕಡೆಯಿಂದ ಮಾತಾಡ್ತಾ ಇರೋದು, ಅವ್ರ ಸ್ಟಾಫ್ ಕಡೆಯಿಂದ ಮಾತಾಡೋದು. ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ನೀವ್ ಹೇಳಿ ಸರ್, ನಿಮ್ಗೆ ರೆಸ್ಪೆಕ್ಟ್ ಕೊಡ್ತೀನಿ ಮೀಡಿಯಾದಲ್ಲಿ.
ಒಂದ್ ನಿಮಿಷ ಕೇಳ್ರಿ, ಆಯ್ತು, ಒಂದ್ ನಿಮಿಷ.
ಏ ಹಂಗೆಲ್ಲ ಇರ್ರಿ ಒಂದ್ ನಿಮಿಷ.
ಆಯ್ತು, ಬನ್ನಿ ಸರ್. ಈಗ ತಳ್ಳಬೇಡ, ಸುಮ್ನೆ ರಮ್ಮ.
ನಾವು ಸರ್ ಬನ್ನಿ ಸರ್ ಅಂತಿದ್ದೀನಿ. ಇರ್ಲಿ
ನಾನು ಇಲ್ಲೇ ಇದ್ರು ನೀನ್ ತಳ್ಳಂಗಿಲ್ಲ, ನನ್ ಮುಟ್ಬೇಡ, ನೀನು ಮುಟ್ಬೇಡ, ಮುಟ್ಕೂಡ್ದು,
ಇಲ್ಲ ಇಲ್ಲ ಸರ್, ಇಲ್ಲ, ಇಂಟರ್ನಲ್ ಮ್ಯಾಟರ್ ಅದು ಕಂಪನಿದು.
ದಯವಿಟ್ಟು, ಗೊತ್ತಾಯ್ತಾ?
ಪ್ಲೀಸ್ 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 ಸರ್, ನಾವು ಕುಣಿಗಲ್ಲವ್ರೆ, ಪ್ಲೀಸ್ ಬಾಸ್ ಬಾಸ್ boss please.
ಅದು ನಿಮ್ಗೆ ನಿಮ್ ಮೂವಣ ಗೊತ್ತಿರೋದೆ, ಇಲ್ಲಿ ಯಾರು ಹೊರಗಡೆ ಇಲ್ಲ, ಎಲ್ಲ ನಮ್ಮವರೇನೆ.
ಇಲ್ಲ ನಂಬರ್
ಮತ್ ನಮ್ಮನ್ನ ಆಚ್ಕೋಗಿ ಅಂತ ಅಂದ್ರೆ ಅರ್ಥ ಏನು?
ಇರ್ಲಿ, ದಯವಿಟ್ಟು ಇಂಟರ್ನಲ್ ಕಮ್ಯುನಿಕೇಶನ್ ಪ್ಲೀಸ್ ಬೇಡ.
ಮಾತು ಧ್ವನಿ ಒಂದೊಂದಕ್ಕೂ ಒಂದೊಂದು ಧ್ವನಿ ಇರ್ತದೆ. ಬನ್ನಿ ಸರ್ ಕೂತ್ಕೊಳ್ಳಿ ಅನ್ನೋದಕ್ಕೂ ಇರುತ್ತೆ, ಬೇರೆ ಬೇರೆ ತರ ಇರುತ್ತೆ.
Okay okay, we are sorry for that. Okay, ಆಯ್ತು, ಪ್ಲೀಸ್ ಆಯ್ತು, ಓಕೆ, ಪ್ಲೀಸ್
ಆ? ಅದಕ್ಕೆ ಹೇಳ್ತಾ ಇರೋದು, ಈಗ ನಾವು ಬಂದ್ವಿ ಒಳಗಡೆ, ಆಯ್ತಲ್ವಾ? ಸೌಜನ್ಯವಾಗಿ ಬಂದಿರೋದ್ನ ಇದೇ ಮಾತನ್ನ ನಿಧಾನಾಗಿ ಹೇಳಿದ್ರೆ ನಾವು ನಮ್ಮ ಧ್ವನಿ ಮಾಡ್ತಿರ್ಲಿಲ್ಲ, ಗೊತ್ತಾಯ್ತಾ?
ಹೌದು, okay sir, okay okay sir.
ತಡಿಗೋರ ಒಂದ್ ನಿಮಿಷ, ನಿಮ್ಮ ಧ್ವನಿಗೂ ನಮ್ಮ ಧ್ವನಿಗೂ ಸವಾಲ್ ಆಗೇ ಬಿಡ್ಲಿ. ನಾನು ಬೆಳಿಗ್ಗೆ ಜನ ಸೇರಿಸ್ತೀನಿ ಬೇಕಾರೆ.
Sir, ಅದೆಲ್ಲ
ಇದನ್ನ ದೊಡ್ಡದ್ ಮಾಡೋದ್
ಒಂದ್ ನಿಮಿಷ
ಅದೆಲ್ಲ ಇಶ್ಯೂ
ಬೇಡ ಸರ್, ಒಂದ್ ನಿಮಿಷ ಬೇಡ ಸರ್.
ಅಲ್ವಾ? ಯಾಕೆ ಅಂದ್ರೆ ಇಲ್ಲಿರೋರೆಲ್ಲ ನಮ್ಮ ಅಣ್ತಂದಿರಯ್ಯ,
ನಮ್ಮ ಹಂಡ್ರೆಡ್ ಪರ್ಸೆಂಟ್
ಹೌದು, ಎಲ್ಲರೂ ನಮ್ಮ ತಂದಿರ. ಹೌದು
ಗೊತ್ತಾಯ್ತಾ?
ನಿಮ್ಮ ವಿಡಿಯೋ ಬೆಳಗ್ಗೆ ನಾವು ನೂರು ವಿಡಿಯೋ ನೋಡ್ತೀವಿ, ಲೈಕ್ ಕೊಡ್ತೀವಿ.
ಹೌದು ಹೌದು.
ನೋಡಿ, ನಿಮ್ಮ ವಿಡಿಯೋ ಎಲ್ಲ ವಿಡಿಯೋ ನಮಗೂ ಇಷ್ಟ ಆಗುತ್ತೆ. ಬಟ್ ಇವಾಗ ನಮ್ಮ ನಮ್ಮಲ್ಲೇ ಕಮ್ಯುನಿಕೇಶನ್ ಕ್ಲಿಯರ್ ಮಾಡ್ತೀವಿ.
ಈಗ ಇಂಟರ್ನಲ್ ಇದು ಬೇಡ ಪ್ಲೀಸ್.
ಈಗ ನಾನು ಇದೇ ಇದನ್ನೇ ಕೇಳ್ರಿ, ಅದ್ ಯಜಮಾನ್ರೇ ಕೇಳ್ರಿ, ಇದ್ ಇದನ್ನೇ ಇದನ್ನೇ ನಿಮ್ಮ ಹೇಳೋ ರೀತಿ ಹೇಳಿದ್ರೆ ನಾವು ಧ್ವನಿ ಮಾಡ್ತಾನೆ ಇರ್ಲಿಲ್ಲ.
ಈಗ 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 ನೀವು ಗೇಟಿಂದ ಗೇಟಿಂದ ಆಚೆ ಆದ್ರೆ ನಾನು ಅಕ್ಸೆಪ್ಟ್ ಮಾಡ್ತೀನಿ, ಬಟ್ ಇದು ಬೇಡ. ಇಲ್ಲಿ ಈಗ ಹೇಳ್ತಾ ಇದ್ದೀನಿ, ನಾವು ಅದನ್ನೇ ಹೇಳಿದ್ದು, ನಾವು ಅದನ್ನೇ ಹೇಳಿದ್ದು
ನಾವು ಬಂದಿರೋದು ನಮಗ್ ಬೋನಸ್ ಕೊಡಿ ಅಂತಲೇ ರೀ, ನಿಮ್ಮಲ್ಲಿ ದುಡ್ದಿರೋರ್ಗ್ ಬೋನಸ್ ಕೊಡಿ ಅಂತ, ಗೊತ್ತಾಯ್ತಾ?
ಸರ್. ಅವ್ರು ಕೊಡ್ತಾರೆ ಕೊಡ್ತಾರೆ, ಅದು ಅವರು ಅದು ಮಾಡ್ತಾರೆ ಸರ್,
ನಾವು ಅವ್ರ ಪರವಾಗೆ ಬಂದಿರೋದು ಅನ್ಕೊಳ್ಳಿ.
ಆಯ್ತು ಸರ್, ಬನ್ನಿ, ಬೇಜಾರು
ಹ್ಞೂ ಸರ್, ಒಂದ್ ನಿಮಿಷ ಕೇಳಿ.
ಇರ್ಲಿ ಸರ್, ಅರ್ಥ ಆಯ್ತು ಸರ್.
ನಾನು ನಾನು ಬಂದು ನಿಮ್ಮ ಅಕೌಂಟಲ್ಲಿ ದುಡ್ಡು ತೆಗೆದು ಅವ್ರಿಗೆ ಕೊಡ್ತೀನ ಕೊಡ್ತೀನ ಹೇಳಿ? ಇಲ್ಲ ಅಲ್ವಾ? ಈಗ ಒಂದ್ ನಿಮಿಷ ಕೇಳಿ, ಇದು ನೀವು ನಿಮ್ಮ ಸ್ವಂತ ಭೂಮಿ ಅಲ್ಲ, ಸಾರ್ವಜನಿಕರ. ಇಲ್ಲಿ ಹತ್ತು ಜನ ಇದ್ದಾರೆ ಅಂದ್ರೆ ಮೀಡಿಯಾ ಬರುವಂತ ಪವರ್ ಇದೆ. ಕಂಪ್ನಿ ಆಕ್ಟ್ ಏನಾರ ಗೊತ್ತಿದ್ದವರು ತಿಳ್ಕೊಳ್ಳಿ. ನಾನು ಒಂದು ಕಂಪ್ನಿ ಡೈರೆಕ್ಟರ್ ಇದ್ದೀನಿ. ಏನ್ ಹೇಳಿ? ನೀನ್ ಬರ್ಕೊಡ್ದು ಅಂತ ಹೇಳಿದ್ನಲ್ಲ, ಅವ್ನು ಕರೀರಿ ಹೇಳ್ತೀನಿ. ಯಾವ ಸೆಕ್ಷನ್ ಮುಖಾಂತರ ಕೇಳಿಲಿ, ಯಾವ ಸೆಕ್ಷನ್ ಮುಖಾಂತರ ಮೀಡಿಯಾ ಎಂಟ್ರಿ ಆಗ್ಬೋದು ಅಂತ ನಾನು ವಿತ್ ಡಾಕ್ಯುಮೆಂಟ್ಸ್ ಕೊಡ್ತೀನಿ. ನಾನು ಒಂದು ಕಂಪ್ನಿ ಡೈರೆಕ್ಟರ್ ಇದ್ದೀನಿ. ಸಾಮಾಜಿಕ ಮತ್ತೆ ಏನೋ ಕಾರ್ಮಿಕರು ಆಗೋ ಏನೋ ಈ ಸಿಬ್ಬಂದಿಗ ಸಮಸ್ಯೆ ಉಂಟಾದಾಗ ಅಧಿಕಾರಿಗಳು, ಈಗ ಅಧಿಕಾರಿಗಳು ಬರ್ತಾರೆ, ಕಳಿಸ್ತೀರ ಆಚೆಗೆ? ಕಳಿಸ್ತೀರೇನಣ್ಣ?
We are extremely sorry.
ಐದೇ ನಿಮಿಷ ವೆಯ್ಟ್ ಮಾಡಿ, ನಾನು ಕರೆಸ್ತೀನಿ ಅಧಿಕಾರಿಗಳನ್ನ,
ಪ್ಲೀಸ್ ನಾವು
We are extremely sorry.
ಕರೆಸ್ತೀನಿ ನಾನು.
ಅಲ್ಲಿ ಯಾರು ಯಾರು ನಿಮ್ಮ ಹತ್ರ ಮಾತಾಡೋದು, ನಾವು ನಾವು ನಿಮ್ಮ ರಿಕ್ವೆಸ್ಟ್
ಯಾವ ಅಧಿಕಾರಿಗಳು ಬೇಕು ಹೇಳಿ?
Sir, ಒಂದು ನಿಮಿಷ
ಮಾಡ್ಕೊತಾ ಇದೀವಿ, ಪ್ಲೀಸ್.
ಅವ್ನು ಬಂದು ಆಚೆಗೆ ಹೋಗು ಅಂತಾನೆ.
ರೈಟ್ಸ್ ಇಲ್ವಂತೆ ಮಾತಾಡೋಕೆ ರೈಟ್ಸ್
ರೈಟ್ಸ್ ಕೊಡ್ತೀವಲ್ಲ ನಾವು, ಕೊಡ್ತೀವಿ ರೈಟ್ಸು.
ಇರಿ ಇರಿ, ಒಂದು ನಿಮಿಷ ಸರ್. ಕೇಳಿ ಕೇಳಿ, ನಾನು ನಿಮ್ಗಿಂತ ದೊಡ್ಡ.
ಇಪ್ಪತ್ತೈದು ವರ್ಷ ಆಯ್ತು ಮೀಡಿಯಾ ಫೀಲ್ಡ್ ಬಂದು.
ಏ ವೆಯ್ಟ್ ವೆಯ್ಟ್ ಸರ್.
ಆ
ಇರಿ, ನಾನು ನಿಮ್ಗಿಂತ ದೊಡ್ಡವನು.
ಸುಮ್ಮನೆ ತಲೆ
ಒಂದ್ ನಿಮಿಷ, ಈಗ ನಾನೇನ್ ಹೇಳ್ದೆ ಈಗ ನಾನೇನ್ ಹೇಳ್ದೆ
ಆತ ಆತ ಬಿಗ್
ಗೊತ್ತಾಯ್ತು ಗೊತ್ತಾಯ್ತಣ್ಣ ಅಣ್ಣ.
ಒಂದ್ ನಿಮಿಷ ತಡಿಯೋಣ, ಒಂದ್ ನಿಮಿಷ.
ಆತ ಬಿಗ್ ಬ್ರದರ್, ಆತ ಬಿಗ್ ಬ್ರದರ್.
ಸರ್ ಬ್ರದರ್ ಬನ್ನಿ ಬ್ರದರ್, ಇರಲಿ
ಹ್ಞೂ ಅಣ್ಣ, ಕೇಳಿಲಿ.
ಆಯ್ತು ಬಿಡಿ, ಆಯ್ತು
ಈಗ ನಾವು ನಾವು ಬಂದ್ವಿ, ಏನ್ ಸಮಸ್ಯೆ ಇದ್ದಿದ್ಕೆ ಅಲ್ವಾ?
ಗೊತ್ತಾಯ್ತು, ಬನ್ನಿ ಬ್ರದರ್. ಗೊತ್ತಾಯ್ತು, ಇಲ್ಲ ರೆಸ್ಪಾನ್ಸ್ ಕೊಡ್ಬೇಕಾದ್ರೆ ನಮ್ಮ ಕರ್ತವ್ಯ. ನಾವೊಂದು ಒಂದು ಒಂದು ನಿಮಿಷ ಇಲ್ಲ ಆ ಥರ ಆದರೆ ಹೌದು, ಹಂಡ್ರೆಡ್
ಹೋಗ್ಬೇಡ ಬರಬೇಡ ಅಂತ ನಮ್ಮನ್ನ ಇಲ್ಲೇ ಕೂರಿಸ್ಬಿಟ್ಟು ಹೇಳ್ಬೋದಾಗಿತ್ತು ನೀವು.
ಆಯ್ತು ಸರ್,
ಬೇಜಾರು ಮಾಡ್ಕೊಬಿಡಿ, ನಾವು ಎಂಪ್ಲಾಯ್ ಕಡೆಯಿಂದ ಸ್ಟಾಫ್ ಇರಲಿ.
ಬೇಜಾರಲ್ಲ ಗುರು, ನನ್ಗೆ ಅವ್ರು ಬೇರೆ ಅಲ್ಲ ಇವ್ರು ಬೇರೆ ಅಲ್ಲ, ಗೊತ್ತಾಯ್ತಾ?
ಆಯ್ತು ಬಿಡಿ ಸರ್. ಆಯ್ತು, ಬಿಗ್ ಬ್ರದರ್ ರಿಕ್ವೆಸ್ಟಿಂಗ್
ನಾವು ಒಂದು ಇಲ್ಲಿ ಇರೋರಿಗೆಲ್ಲ ಹೇಳಿದ್ದು, ನಾನು ಐಡೆಂಟಿ ಕಾರ್ಡ್ ತೋರಿಸಿ ಒಳಗಡೆಗೆ ನಾನು ಮಾಧ್ಯಮದವನು ಅಂತ ಬಂದಿರೋದು, ಕಳ್ಳನ್ ತರ ನಾನೇ ನುಗ್ಗಿಲ್ಲ
ಸರ್.
ಇಲ್ಲ ಬಿಡಿ ಬ್ರದರ್, ಆಯ್ತು ಆಯ್ತು
ಒಳಗಡೆಗೆ, ಆಯ್ತಾ? ಫಸ್ಟ್ ತಿಳ್ಕೊಳ್ಳಿ.
ಸಂಪೂರ್ಣ ಕೇಳಿ,
ಆಯ್ತು ಬಿಡಿ.
ಇವತ್ತೇನು
ನಾವು ಬಂದ್ವಿ, ವಿಷಯ ಗೊತ್ತಾಯ್ತು, ಬಂದ್ವಿ. ಹೆಂಗ್ ರೆಸ್ಪಾನ್ಸ್ ಮಾಡ್ಬೇಕಣ್ಣ?
ಅದು ಅದು ಒಪ್ಕೊಂಡ್ವಿ ನಾವು, ಈಕ್ವಲ್ ರೆಸ್ಪೆಕ್ಟ್ ಕೊಡಲೇಬೇಕು.
ನಾವು ಪ್ರೆಸ್ನವರು ಅಂತ ಹೇಳ್ತಿದ್ದೀನಿ, ನಮ್ಮ ಹುಡುಗನೂ ಮೀಡಿ ನನ್ನ ನೋಡದೆ ಇರೋರು ಯಾರೋ ಒಬ್ರು ಒಳಗೆ ಒಳಗವ್ರ ನೋಡೋಣ.
ಓಹೋ,
ಇಲ್ಲ ಸರ್, ಎಲ್ಲ ಒಬ್ಬರ ಇಬ್ಬರ
ನನಗೆ ಗೊತ್ತಿಲ್ಲದೆ ಇರೋರು ಯಾರು ಅವ್ರ ಎಲ್ಲ ಗೊತ್ತಿರೋರೆ ನಮ್ಮ ಹುಡುಗರೇ ಇರೋದು, ಆಯ್ತಾ? ಇವನು ಹೆಂಗೆ ರೆಸ್ಪಾನ್ಸ್ ಮಾಡ್ಬೇಕು? ಓಲಿ ಅವ್ನು ಬಿಡಿ, ಸೆಕ್ಯೂರಿಟಿ ಅವ್ನ ಕೆಲಸ ಮಾಡ್ದ, ಅವನ ಕೆಲಸಕ್ಕೆ ಅವ್ನು ಬಿಟ್ಟಾಕಿ.
ಸರ್, ಯಾರೋ ಒಬ್ರು ಮಾತಾಡಿದ್ರೆ ಇದು ಮಾಡ್ಕೊಬಿಡಿ, ಇರ್ಲಿ ಬಿಡಿ.
ನಿಮ್ಮ ಆಡಳಿತ ಸಿಬ್ಬಂದಿಯವ್ರು ಹೆಂಗೆ ಬಿಹೇವ್ ಮಾಡ್ಬೇಕು ನಮ್ಮ ಹತ್ರ?
ನನ್ನ ಕ್ಷಮಾ ನನ್ನ ಕ್ಷಮಾಪಣೆ ನನ್ನ ಕ್ಷಮಾಪಣೆ ಇದಕ್ಕಿಂತ ಏನು ಸರ್ ಬೇಕು?
ಅವ್ರು ಹೆಂಗೆ ಬಿಹೇವ್ ಮಾಡಬೇಕು?
ಕ್ಷಮಾಪಣೆ ಅಂದರೆ ಏನು?
ಅವ್ರು ಯಾರ್ಯಾರ ತಲೆ, ಯಾರ್ಯಾರ ಸೆಕ್ಯೂರಿಟಿ ತಲೆ, ಅವ್ರ ತಲೆ ಅವ್ರ ಅವ್ರ ಲೆವೆಲ್ಗೆ ಇರುತ್ತೆ, ನಮ್ಮ ಲೆವೆಲ್ಗೆ
ಬಿಟ್ಬಿಡಿ, ಲೈವೇ
ಹ್ಞೂ ಅಣ್ಣ, ಈಗ ನಾನು ಸೆಕ್ಯೂರಿಟಿ ಬಿಟ್ಟಾಕಿ ಅವನು ಸೆಕ್ಯೂರಿಟಿ ಮಾಡಬೇಕಾಗಿತ್ತು, ಮಾಡವನೇ.
ಸರ್.
ಒಳಗಡೆ ನಿಮ್ಮ ಆಡಳಿತ ಮಂಡಳಿಯವರು ನಮ್ಮ ಹತ್ರ ಹೇಗೆ ನಡ್ಕೋಬೇಕು?
ಬಿಡಿ ಸರ್, ಫೋಟೋ ತೆಗಿಬೇಡ.
ಒಪ್ಕೊಂಡ್ವಿ, ಅವ್ರ ಪರವಾಗಿ ನಾನು ಕ್ಷಮಾಪಣೆ ಕೇಳ್ತೀನಿ. ಇದಕ್ಕಿಂತ ನಾನು ಏನು ಹೇಳ್ಬೇಕು ಸರ್?
ಕ್ಷಮೆ ಎಲ್ಲದಕ್ಕೂ ಕಾರಣನೇ ಅಲ್ಲ.
ಒಪ್ಕೊಂಡ್ವಿ, ಯಾರೋ ಮಾಡಿದ ತಪ್ಪಿಗೆ ಇನ್ನೊಬ್ರು ಶಿಕ್ಷೆ ಅನುಭವಿಸೋದು ಸರಿ ಇಲ್ಲ. ಆಯಿತು ಬಿಡಿ sir, we will ensure everything goes well.
ಅಣ್ಣ, ನೀನ್ ಕೇಳೋಣ, ನೀನ್ ಹೋರಾಟ ಮಾಡು, ನಾವೇನ್ ನೀನ್ ನೀನ್ ಮಾಡಬೇಡ ಅಂತಾನು ನಾವ್ ಹೇಳಿಲ್ಲ, ಮ್ಯಾನೇಜ್ಮೆಂಟ್ ಅವ್ರನ್ನ ನಿಮ್ಮನ್ನ ಕೇಳಬೇಡಿ ಅಂತ ನಿಮ್ದು ಏನಾದ್ರು ನೀವು ಮಾಡಿ.
ಬಿಟ್ಬಿಡಿ.
ಅದೇ ತರ ನಮ್ ಕೆಲಸ ನಾವು ಮಾಡಕ್ಕೂ ಈ ತರ ಘಟನೆ ನಡೆದಿದೆ, ಹಿಂಗ್ ಆಗ್ತಾ ಇದೆ.
ಅಲ್ಲ, ಈಗ ನಾನು
ಗೊತ್ತಾಯ್ತು,
ಸರಿ ರಾತ್ರಿ ಕೂತ್ಕೊಂಡು ಕಾರ್ಮಿಕರು ಧರಣಿ ಮಾಡ್ತಾರೆ. ಈಗ ಏನ್ ಮಾಡ್ತಿದ್ದೀರಪ್ಪ ನೀವು? ನನ್ಗೊಂದು ಉದಾಹರಣೆ ಹೇಳಿ ಸಾಕು.
ಈಗ ಒಂದು ನಿಮಿಷ
ಹಿಂಗಾದ್ರೆ
ಹೇಳ್ತಾ ಇದ್ದೀವಿ ಸರ್.
ಈಗ ಒಂದು ನಿಮಿಷ ಈಗ ಈ ಕಾರ್ಮಿಕರು ಕೆಲಸ ಮಾಡೋದು ಬಿಟ್ಟು ಹೊರಗಡೆ ಕೂತಿದ್ ಕೂತಿದ್ದಾರೆ ಅಂತ ಅಂದರೆ ಒಂದು ನಿಮಿಷ ಕೇಳ ಆಯ್ತು.
ಹೊರಗಡೆ ಒಂದು ನಿಮಿಷ ಸರ್, ಒಂದು ನಿಮಿಷ, ನಾನು ಹೇಳ್ತೀನಿ ಕೇಳಿ. ಇಲ್ಲ ಇಲ್ಲ ಸರ್, ಸಮಸ್ಯೆ ಇಲ್ಲ ಸರ್, ನಾನು ಹೇಳ್ತೀನಿ ಕೇಳಿ ಸರ್.
ಈಗ ಸಮಸ್ಯೆ ಇಲ್ವಾ? ಬೋನಸ್ ಬೇಡವಾ ನಿಮಗೆ?
ಒಂದು ನಿಮಿಷ ಒಂದು ನಿಮಿಷ ಸರ್,
ಬರ್ಕೊಟ್ಬಿಡಿ ಬೋನಸ್ ಬೇಡ ಅಂತ.
ಏ ಹೇ ಹಾಗಿಲ್ಲ, ನಾವು ಪರಿಹಾರ
ವಿತ್ ಪೇ ಸರ್. ಒಳಗಡೆ ಯಾರಿದ್ದಾರೆ ಎಲ್ಲ ಸೈನ್ ಹಾಕ್ಬಿಟ್ಟು ಅಟೆಂಡೆನ್ಸ್ ಹೋಗಿ ಅಟೆಂಡ್.
ಡಿಸ್ಕಷನ್ ಮಾಡ್ತೀವಿ.
ಒಂದು ನಿಮಿಷ ಸರ್, ಒಂದು ನಿಮಿಷ.
ಅಲ್ಲ, ಹ್ಞೂ
ವಿತ್ ಪೇ ಕೊಡ್ತಾ ಇದ್ದಾರೆ,
ಡ್ಯೂಟಿಲಿ ಇರೋದು.
ಹ್ಞೂ
ವಿತ್ ಪೇ ಪೇ ಇದು ಪೇಮೆಂಟ್ ಸ್ಥಾಪನೆ. ನಾನು ಎಂಪ್ಲಾಯ್ ಎಂಪ್ಲಾಯ್ ಕಡೆಯಿಂದ ಮಾತಾಡ್ತಿರೋದು.
ಡ್ಯೂಟಿಲಿ ಇರೋದು ಸರ್.
ವಿತ್ ಪೇ ಇದು ಮಾಡ್ತಾಯಿದ್ದಾರೆ. ಬಟ್ ಆ ಥರ ಬಂದಾಗ ನಾವೇ ನಿಮ್ಮ ಹತ್ರ ಫೋನ್ ಮಾಡಿ ಕರಿತೀವಿ.
ಸರಿ ಆಯಿತು. ಈಗ ಒಂದು ನಿಮಿಷ ಕೇಳ್ರಿ, ಒಂದು ನಿಮಿಷ, ವಿಷಯ ಗೊತ್ತಾಯ್ತು.
ಹಾಂ, ಅಷ್ಟೇ ಅಷ್ಟೇ ಸರ್, ಬೇರೆ ಏನಿಲ್ಲ, ಅಷ್ಟೇ. ಗೊತ್ತಾಯ್ತು ಗೊತ್ತಾಯ್ತು.
ಫೋನ್ ಮಾಡಿ ಕರಿಬೇಕಾದ್ರೆ
ಬಂದಿದ್ದು
ಈಗ ನಾನು ಒಂದು
ನೀವು ಇಲ್ಲಿ
ತಪ್ಪು ಅಂತ ಹೇಳ್ತಿಲ್ಲ ಸರ್, ಬಂದಿದ್ದು
ನಿಮಿಷ ನಾ
ಉಳಿಸ್ಕೋಬೇಕು. ನಮ್ಮ ಹತ್ರ
ತಪ್ಪು ಅಂತ ಹೇಳ್ತಿಲ್ಲ
ಬಂದು ಬಂದೆ ತ ಹೋಯ್ತು, ವಿಷಯ
ಸಮಸ್ಯೆ ಬಂದಾಗ
ಹಂಡ್ರೆಡ್ ಪ್ರಾಮಿಸ್, ಹಂಡ್ರೆಡ್
ಗೊತ್ತಾಯ್ತು, ಬಂದೆ.
ಮಾತ್ರ ಅಲ್ಲ, ಬಂದಾಗ
ತಪ್ಪು
ಬಂದ ಮೇಲೆ ಬಂದ ಮೇಲೆ ನಮ್ಮ ಹತ್ರ ಹೇಗೆ ನಡ್ಕೋಬೇಕು
ಸೋಲಿರಿ ಅಂತ ಕಳಿಸ್ಬೇಕು. ಅವ್ರು ಹೇಳ್ತಾರೆ ಗೆಟ್ ಔಟ್, ನಮಗ್ ಗೊತ್ತದೆ ನಮ್ ಸಮಸ್ಯೆ ಬಗೆಹರಿಸ್ಕೊಳಕ್ಕೆ ಅಂತ ಅನ್ಬಿಟ್ಟು.
ಮೀಡಿಯಾ ಬಂದು ಡಿ ಕೆ ಶಿವಕುಮಾರ್ ರೆಸ್ಪೆಕ್ಟ್ ಗೊತ್ತಲ್ವ, ಕೊಡೋದು ಗೊತ್ತಲ್ವ?
ಸಮಸ್ಯೆ ಕ್ರಿಯೇಟ್ ಮಾಡೋದು ಗೊತ್ತದೆ, ಬಗೆಹರಿಸೋದು ನಮಗೂ ಗೊತ್ತದೆ, ಅವ್ರಿಗೆ ಮಾತ್ರ ಅಲ್ಲ ಗೊತ್ತಿರೋದು.
ಅಲ್ವಾ? ಒಬ್ಬ ಕೇಳ್ರಿ, ಇಲ್ಲಿ ಇವತ್ತು ವಿಧಾನಸೌಧ ಇರ್ಬೋದು, ಒಂದು ಕಂಪ್ನಿ, ಅವ್ರು ಯಾರು ಹೇಳಿದ್ರಲ್ಲ ನಮ್ಮ ಕಂಪ್ನಿ ಒಳಗೆ ಯಾಕೆ ಬತ್ತಿ ಅಂತ.
ಇಲ್ಲ ಬಿಡಿ ಸರ್, ಅವ್ರಿಗೆ ಇದೆ ಸರ್.
ನನಗೆ ಬರೋ ರೈಟ್ಸ್ ಐತ್ರಿ, ನನಗೆ ಬರೋ ರೈಟ್ಸ್ ಐತೆ.
ಆಯ್ತು ಬನ್ನಿ ಸರ್, ಯಾರೋ ಮಿಸ್ಟೇಕ್ ಮಾತಾಡಿದಾರೆ, ಹೋಗಿ ಅವ್ರ ಕಡೆ ನಮ್ಗೆ ನಾವು ಸಾರಿ ಕೇಳ್ತೀವಿ.
ಇದು ಮಾಡ್ಕೊಂಡು ಇದು ಮಾಡ್ಕೊಂಡು ಮಾತಾಡಿ. ಆಮೇಲೆ ಇದು ಮಾಲೀಕರ ಹತ್ರ ಮಾತಾಡ್ತಿದ್ದಾರೆ, ಸ್ವಲ್ಪ ಕ್ಲಿಯರ್ ಮಾಡ್ಕೊಂಡು.
ಅಲ್ಲ, ಮಾತಾಡಲಿ, ತೊಂದರೆ ಇಲ್ಲ, ನಮಗೇನು ಅದರಿಂದ ಇದಿಲ್ಲ.
ಹಾಂ, ಆಯ್ತು ಸರ್.
ಅವ್ರಿಗೆ ನೋಡಿ, ನಿಮ್ಗೆ ಅನುಕೂಲ ಆದ್ರೇ ಒಂದು ಕೆ ಜಿ ಅಕ್ಕಿ ಜಾಸ್ತಿ ತಗೊಂಡಾಗ ಹಬ್ಬ ಮಾಡ್ತೀಯ, ಏನು ಹೇಳು? ನಿನಗೆ ಅವ್ರು ಬೋನಸ್ ಕೊಟ್ಟರೆ ಒಂದು ಸ್ವೀಟ್ ಪ್ಯಾಕ್ ತಗೊಂಡೋಯ್ತೀಯ, ಮಗುಗೊಂದು ಬಟ್ಟೆ ತಗೊಂಡೋಯ್ತೀಯ, ಪಟಾಕಿ ತಗೊಂಡೋಯ್ತೀಯ, ಖುಷಿ ಪಡ್ತೀಯ. ನೀನೇನು ಬಿಲ್ಡಿಂಗ್ ಕಟ್ಸಲ್ಲ ಅಲ್ವಾ?
ಏನು ಮಾಡೋಕ್ಕಾಗಲ್ಲ ಸರ್, ಏನು ಮಾಡೋಕ್ಕೆ.
ನಿನ್ನ ಬೆವರಿನ ಬೆಲೆ ಕೊಡ್ಬೋದು ಅಷ್ಟೇ ಅವರು.
ಆ ಬೆವರಿಗೆ ಬೆಲೆ ಕೊಡ್ಸೋಕ್ಕೆ ಅಂತಲೇ ನಾವು ಬಂದಿದ್ದು.
ಸರಿ ಸರ್, ಆಯ್ತು. At least thank you sir, at least you have express openly express ಮಾಡಿದ್ರಿ. We will take care.